ಬೆಂಗಳೂರು ಸಂಚಾರ ಪೊಲೀಸ್ ವತಿಯಿಂದ ಯಾರು 50,000ಕ್ಕೆ ಮೇಲ್ಪಟ್ಟು ಇನ್ನ ಪಾವತಿ ಮಾಡದೇ ಇರೋಂಥ ದಂಡಗಳಿದ್ದಾವೆ, ಅದನ್ನು ನಾವು ಒಂದು ಲೆಕ್ಕ ಮಾಡಿ ಸುಮಾರು 2681 ವಾಹನಗಳ ಮೇಲೆ ಈ ರೀತಿ 50,000ದ ಮೇಲ್ಪಟ್ಟು ದಂಡಗಳು ಇನ್ನೂ ಇದ್ದಾವೆ. ಸೊ ಅದನ್ನು ನಾವು ಅಡ್ರೆಸ್ ತಗೊಂಡು ಅದನ್ನು ಪತ್ತೆ ಮಾಡಿ ಅವರಿಂದ ಅದನ್ನು ಪಾವತಿಸ್ಕೊಳ್ತಾ ಇದ್ದೀವಿ. ಸೊ ಇದನ್ನ ನಾವು 10 ದಿವಸದ ಹಿಂದೆ ಶುರು ಮಾಡಿದ್ದೀವಿ. ಇದುವರೆಗೂ ಒಂದು ಸುಮಾರು 120 ಜನರಿಂದ ಆಗಿದೆ. ಹಲವಾರು ಜನ ಅಡ್ರೆಸ್ಗಳು ಬದಲಾಗಿದ್ದಾವೆ. ಬಟ್ ನಮಗಿನ್ನ ವಾಹನ ಡೇಟಾಬೇಸಿಂದ ಡೀಟೇಲ್ಸ್ಗಳನ್ನು ತಗೊಂಡು ಅವ್ರನ್ನ ಪ್ರತಿಯೊಂದು ವಾಹನವನ್ನು ಪತ್ತೆ ಮಾಡಬೇಕು ಅಂತ ನಾವು ಒಂದು ಕಾರ್ಯಗಳನ್ನ ಮಾಡ್ಕೊಳ್ತೀವಿ. ಇಲ್ಲ, ನಾವು ಅವರು ಹಂತ ಅವರಿಗೆ ತಿಳಿಸ್ತಾ ಇದೀವಿ. See, ಏನಾಗಿದೆ, ಕೆಲವು ಬಾರಿ ಕೈ ಬದಲಾವಣೆ ಆಗಿದೆ ಹಲವಾರು ವಾಹನಗಳು. ಹಾಗಾಗಿ ಒರಿಜಿನಲ್ ಓನರ್ ಅಡ್ರೆಸ್ ಇರುತ್ತೆ, ಈಗ ಪ್ರಸ್ತುತ ಓನರ್ಗೆ ಇರೋದಿಲ್ಲ. ಸೊ ಅವ್ರಿಗೆ ನಾವು ನೋಟಿಸ್ ಕೊಟ್ಟು ಈ ಥರ ಇದು ಮಾಡಿ ಅಂತ ಕೊಡ್ತಾ ಇದ್ದೀವಿ, ಸಮಯಾವಕಾಶ ಕೊಡ್ತೀವಿ.
ಮುಂದೆ ಏನು ಸರ್, ಕಟ್ಟದೇ ಇದ್ರೆ ಅಥವಾ ಏನಾದರೂ
ಸೊ ಅವಾಗ ನಾವು ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಹಾಕ್ತೀವಿ. ಚಾರ್ಜ್ ಶೀಟ್ ಹಾಕಿ ಕೋರ್ಟ್ ಪ್ರಕ್ರಿಯೆ ಶುರು ಆಗುತ್ತೆ, ವಾರೆಂಟ್ ಸಮನ್ ಆಗುತ್ತೆ. ಆಮೇಲೆ ಅವರು ಅಪಿಯರ್ ಆಗಿ ಕಟ್ಟಲಿಲ್ಲ, ಅಟ್ಯಾಚ್ಮೆಂಟ್ ಆಗುತ್ತೆ. ಸೊ ಏನು ಕೋರ್ಟ್ ಪ್ರೋಸೆಸ್ ಇದೆ ಅದನ್ನ ನಡ್ಕೊಂಡು ಹೋಗ್ತೀವಿ.
ಸರ್, ಒಂದಷ್ಟು ಜನಕ್ಕೆ ಗೊತ್ತಿಲ್ಲದೇನೆ ಅವ್ರಿಗೆ.
ಯಾವುದು ವಿನಾಯಿತಿ ಇಲ್ಲಪ್ಪ ಆ ರೀತಿ. 6 ವರ್ಷದ ಕೆಳಗೆ ಮಕ್ಕಳಿದ್ರೆ ಅವ್ರಿಗೆ ಹೆಲ್ಮೆಟ್ ಇಂದ ವಿನಾಯಿತಿ ಇದೆ, ಮೇಲ್ಪಟ್ಟಿದ್ರೆ ವಿನಾಯಿತಿ ಇಲ್ಲ. ಅದೇ ರೀತಿ ಸ್ಕೂಲ್ ಮಕ್ಕಳನ್ನ ತೊಗೊಂಡು ಹೋಗ್ತಾ ಇದೀವಿ ಅಂತ ರಾಶಿ ರಾಶಿಯಾಗಿ ಟ್ರಿಪಲ್ ರೈಡಿಂಗು 4 ಜನ 5 ಜನ ಕೂತ್ಕೊಂಡು ಹೋಗೋದು ತಪ್ಪು. ಅದೇ ರೀತಿ ಒಂದು ಆಟೋದಲ್ಲಿ 4 ಜನ ಇರ್ಬೋದು, 3 ಜನ ಪ್ಲಸ್ ಡ್ರೈವರ್. ಅದೇ ರೀತಿ ನೀವು 12 ಮಕ್ಕಳು 10 ಮಕ್ಕಳನ್ನ ಕರ್ಕೊಂಡು ಹೋಗೋದು ತಪ್ಪಲ್ದಲ್ಲೇ ಬಹಳ ಅಪಾಯಕಾರಿ ಕೂಡ. ನಾವು ತಾವು ಮೊನ್ನೆ ನಾವು ಏನಂತಾರೆ ಕಾರ್ಯಾಚರಣೆ ಮಾಡಿದಾಗ ನೋಡಿರ್ಬೋದು, ಒಂದೊಂದು ಆಮ್ನಿ ವ್ಯಾನಲ್ಲಿ 6 ಜನ ಕೂತ್ಕೋಬೋದು ಡ್ರೈವರ್ ಅಲ್ಲದೆ. ನಾವು 14 ಜನ 15 ಜನ ಕೂತಿರೋದು ನೋಡಿದ್ವಿ. ಸೊ ಆ ರೀತಿ ಯಾವುದು ವಿನಾಯಿತಿ ಇಲ್ಲ. ಸೊ ಅದು ತಪ್ಪು ತಿಳುವಳಿಕೆ ಇರೋದು ಬೇಡ.
ಸರ್,
2681 ಜನ ಇದ್ದಾರೆ. ಜನ ಅಲ್ಲ, ವಾಹನಗಳಿದೆ, ವಾಹನಗಳ ಮೇಲೆ ದಂಡ ಇಲ್ಲ.
50,000 ದಂಡ ಇರುವಂಥದ್ದು
50,000ಕ್ಕಿಂತ ಮೇಲಿರುವಂಥ ದಂಡ
ಅತಿ ಹೆಚ್ಚಿರೋದು ಏನಾದ್ರು?
1,41,000ದ್ದು ಇತ್ತು. ಅದು ಪತ್ತೆಯಾಗಿ ನಾವು ಅದನ್ನು ಅವರಿಂದ ಪಾವತಿಸ್ಕೊಂಡ್ವಿ.